ಹಿಂದೂ ವಿರೋಧಿ ಮುನ್ಸಿಪಲ್ ಕಾರ್ಯಕ್ಕೆ ಧಿಕ್ಕಾರ, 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 ಧಿಕ್ಕಾರ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಭಾರತ್ ಮಾತಾ ಕಿ.
ಆ ಕಡೆ ತೆಗಸ್ತವ್ರೆ ಸರ್, ಎಲ್ಲಾ ಕಡೆ ತೆಗ್ದಾಕ್ತವ್ರಂತೆ. ಬಸ್.
ಎಲ್ಲ ರೂಲ್ಸ್ ರೆಗ್ಯುಲೇಷನ್ ಚೇಂಜ್ ಆಗೈತೆ ಇದಲ್ವಾ? ಸಿಕ್ಸ್ಟಿ ಫಾರ್ಟಿ ಪ್ಯಾಟರ್ನ್ ಕನ್ನಡದಲ್ಲಿ ಮತ್ತೆ ಇಂಗ್ಲಿಷ್ ಅಲ್ಲಿ ಇರ್ಬೇಕು.
ಯಾಕೆ ಇಲ್ಲೂ ಬರ್ತಿಲ್ಲ?
ಎಷ್ಟು ಎಷ್ಟು ಮಟ್ಟಕ್ಕೆ
ಎಷ್ಟ ಬರ್ರಿ ಕೊಡ್ತೀವಿ.
ರೂಲ್ಸ್ ಆಯ್ತಾ?
ನಡೆಸಿದ್ಯಾ ನೀನು?
ಎಂಬತ್ತು ಅಂಗಡಿ
ಎಷ್ಟು ರೂಲ್ಸ್ ಚೇಂಜ್ ಅಲ್ವಾ?
ಆಯ್ತು, ಇವತ್ತು ಏನಾಯ್ತದ?
ರೂಲ್ಸ್ ಆಗೈತೆ ಅಂತ ಮಾತಾಡ್ದೆ ಅಲ್ವಾ?
ನಾಳೆ ಒಂದ್ ಕೇಸು ಆಯ್ತು ನಡಿ.
ಸಿಕ್ಸ್ಟಿ ಫಾರ್ಟಿ ಪ್ಯಾಟರ್ನ್ ಎಷ್ಟು ಮಟ್ಟಕ್ಕೆ ನಡೆಸಿದ್ಯಾ ಕುಣಿಗಲ್ ತಾಲೂಕಲ್ಲಿ ನೀನು?
ಎಂಬತ್ತು ಅಂಗಡಿ ಬಂದು ತೋರಿಸ್ತೀವಿ.
ಎಷ್ಟು ಮಟ್ಟಕ್ಕೆ ನಡೆಸಿದ್ಯಾ? ಸಾಬ್ರ ಕಾಂಪ್ಲೆಕ್ಸ್ ಅಲ್ಲಿ ಒಂದೇ ಒಂದು ನಡೆಸಿದ್ಯಾ ನೀನು? ಐತಾ ನಿನ್ ಕೈ ತಾಕತ್ತು? ರೆಡಿ ಆಯ್ತು, ರೆಡಿ ಆಯ್ತು.
ಏ ಕನ್ನಡ
ಏನೇ
ಕನ್ನಡ ಇಲ್ಲ ಕಣ್ರಿ.
ಕನ್ನಡ ಇಲ್ಲ ಬೋರ್ಡು.
ರೂಲ್ಸ್ ರೂಲ್ಸ್ ಚೇಂಜ್ ಆಗೈತೆ, ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್
ಸರಿ, ರೂಲ್ಸ್ ಕನ್ನಡ ಇಪ್ಪತ್ತೆರಡು
ಯಾಕ್ರಿ ಮಾಡಿದ್ದೀರಾ?
ಇರ್ಬೇಕಲ್ವಾ? ಇರು ಇರು ಇರೋಣ.
ಯಾವ್ದು ಬೇಡಪ್ಪ, ಇಪ್ಪತ್ತು ರೂಪಾಯಿ ಎಲ್ಲ ತೆರವು ಮಾಡ್ಸಿ, ಬರೀ ಡಿಪಾರ್ಟ್ಮೆಂಟ್ ಕರೀರಿ.
ರೂಲ್ಸ್ ರೆಗ್ಯುಲೇಷನ್ಸ್ ಹೇಳ್ದೆ ಅಲ್ವೇನಪ್ಪ ನೀನು? ರೂಲ್ಸ್ ಚೇಂಜ್ ಆಗೈತೆ ಅಂತ ಅಂದ್ಬಿಟ್ಟು ಕರ್ನಾಟಕದಿಂದನೇ sixty forty pattern rules and regulation change ಆಗೈತೆ.
ಆಯ್ತು.
ಕನ್ನಡದಲ್ಲಿ ಸಿಕ್ಸ್ಟಿ ಪರ್ಸೆಂಟ್ ಇರಬೇಕು, ಫಾರ್ಟಿ ಪರ್ಸೆಂಟ್ ಇಂಗ್ಲಿಷ್ ಅಲ್ಲಿ ಇರಬೇಕು ಅಂತ ಅಂದ್ಬಿಟ್ಟು ಎಷ್ಟು ಮಟ್ಟಕ್ಕೆ ಚೇಂಜ್ ಮಾಡಿದ್ಯಾ? ಕುಣಿಗಲ್ ಸರ್ಕಲ್ ಅಲ್ಲಿ ತೋರಿಸ್ತೀನಿ, ಲಿಸ್ಟ್ ಬರೋದನ್ನ ಎಲ್ಲ ಬಿ ಲಿಸ್ಟ್ ಲಿಸ್ಟ್ ಎಷ್ಟು ಲಿಸ್ಟ್ ಹಾ ಅದನ್ನ ಚೇಂಜ್ ಮಾಡೋದಕ್ಕೆ ನಿಮ್ ತಾಕತ್ತಿಲ್ಲ.
ಏನಪ್ಪ ಇದು? ಯಾರಪ್ಪ ಬರ್ದಿರೋದು? ಅದನ್ನ ಬರ್ದಿರೋದು ಯಾರಪ್ಪ? ಇದು ಬರ್ದಿರೋದು ಯಾರಪ್ಪ?
ರೂಲ್ಸ್ ಅಂಡ್ ರೆಗ್ಯುಲೇಷನ್ ನಿಮ್ ತಾಕತ್
ಏನು ನಾವು ಶ್ರೀರಾಮಲಲ್ಲನ ಪ್ರತಿಷ್ಠಾಪನೆ ದಿನ ಅಂಗವಾಗಿ ಕುಣಿಗಲ್ ನಗರ ಅಲಂಕಾರ ಮಾಡಿದ್ದು, ಬಂಟಿಂಗ್ ಕಟ್ಟಿದ್ದು, ಅದು ಪುರಸಭೆಯಲ್ಲಿ ಹತ್ತು ದಿವಸಕ್ಕೆ ಪರ್ಮಿಷನ್ ತಗೊಂಡಿದ್ದು. ಏನೋ ಇವ್ರಿಗೆ ಒತ್ತಡ ಐತೆ, ಅವ್ರ ಒತ್ತಡ ಐತೆ, ಈ ಒತ್ತಡ ಸರಿ ಆಯ್ತು, ಒಂದ್ ಮೂರ್ ದಿವಸ ಆದ್ರೂ ಬಿಡ್ಬೇಕಲ್ವಾ? ನಿನ್ನೆ ಪ್ರೋಗ್ರಾಮ್ ಮುಗ್ದಿದೆ, ಆಗ್ಲೇ ಎಲ್ಲ ತೆರವುಗೊಳಿಸ್ತಾ ಇದ್ದಾರೆ. ಕಾನೂನು ಏನೈತೆ ಇವ್ರಿಗೆ, ಇವ್ರು ಯಾವಾಗ ಬೇಕಾದ್ರೂ ಕೊಡ್ಬೋದು ಲೆಟ್ರ್ ಪರ್ಮಿಷನ್, ಯಾವಾಗ ಬೇಕಾದ್ರೂ ಕ್ಯಾನ್ಸಲ್ ಮಾಡ್ಬೋದು. ಇಲ್ಲಿ ಇಲ್ದುಗಳು ಬದುಕಂಗೇ ಇಲ್ಲ. ನಾವ್ ಯಾವುದೇ ಧಾರ್ಮಿಕ ಕಾರ್ಯಕ್ರಮನೂ ಮಾಡಂಗಿಲ್ಲ.
ಎಷ್ಟು ದಿನಕ್ಕೆ ಪರ್ಮಿಷನ್ ಇರೋದು?
ಇವ್ರೆ ಹತ್ತು ದಿವ್ಸಕ್ಕೆ ಇರೋದು ಲೆಟ್ರ್ ಇದೆ, ನಮ್ಮ ಹತ್ರ ಪರ್ಮಿಷನ್ ಲೆಟ್ರ್ ಇದೆ.
ಈಗ ಎಷ್ಟು ದಿನ ಆಗಿದೆ?
ಆಗ ಒಂದಿನ ಆಗಿಲ್ಲ ಅಣ್ಣ, ಅದೆಲ್ಲ ಆಗಿರೋದು ಪ್ರೋಗ್ರಾಮು. ಇದುವರೆಗೂ ಇಲ್ಲೂ ಮೂರ್ ದಿವಸ ಬಿಡ್ಬೇಕು ಮಿನಿಮಮ್, ಬಿಟ್ಟಿಲ್ಲ. ಎಲ್ಲ ತೆರವು ಮಾಡ್ತಾರೆ. ಎಷ್ಟು ಸಮಸ್ಯೆಗಳವೆ. ಡಿ ಸಿಗೆ ಲೆಟರ್ ಕೊಟ್ಟಿರ್ತೀವಿ, ಎಲ್ಲ ಅಂಗಡಿಗಳು ತೆರವುಗೊಳಿಸ್ರಿ, ಗೌರ್ಮೆಂಟ್ ಜಾಗ, ಯಾವುದೇ ಪರ್ಮಿಷನ್ ಇಲ್ಲ ಅಂತ. ಇವ್ರಿಗೆ ಆ ಕೆಲಸ ಮಾಡಕ್ ಯೋಗ್ತಿ ಇಲ್ಲ. ಇವ್ರಿಗೆ ಮಾಡೋ ಕೆಲಸ ಬಿಟ್ಬಿಟ್ಟು ಬರೀ ಇಲ್ದ ಕೆಲಸಗಳೇ, ಬರೀ ಹಿಂದೂ ವಿರೋಧಿ ಕೆಲಸಗಳೇ ಮಾಡಕ್ ನಿಲ್ಸ್ಬಿಟ್ಟವ್ರು ಇವರು. ಈ ಕುಣಿಗಲಲ್ಲಿ ಹೇಳೋರಿಲ್ಲ, ಕೇಳೋರಿಲ್ಲ. ಇವ್ರು ಇಷ್ಟ ಬಂದಾಗ ಏನ್ ಮಾಡಿದ್ರು ಮಾಡ್ಬೇಕು. ಇವ್ರು ಹೊಡೆದ್ರು ನಾವು ಹೊಡ್ಸ್ಕೊಂಡ್ ಸುಮ್ನಿರ್ಬೇಕು. ಇವ್ರಿಗೆ ಏನಂದ್ರು ನಾವು ತಲೆ ಮಕ್ಕಳು ಹೋಯ್ತಾ ಇರ್ಬೇಕು. ಅದಾಗ್ಬಿಟ್ಟಿದೆ ಕುಣಿಗಲಲ್ಲಿ.
ಬಂದ್ಬಿಡ್ತೀವಿ.
ಪರ್ಮಿಷನ್ ಕೊಡೋದೆ ನೀವು, ಕಿತ್ತಾಕೋದೆ ನೀವು.
ಹಾ ನಾವುಗಳಲ್ಲಿ ಎಲ್ಲದೂ ಬೇರೆ ಎಲ್ಲದಕ್ಕೂ ರೂಲ್ಸ್ ಅಂಡ್
ಇಷ್ಟ ಬಂದ
ಮೊನ್ನೆ ಒಂದು ಕೊಟ್ಟಿದ್ವಲ್ವಾ?
ರೆಗ್ಯುಲೇಷನ್ಸ್ಗಳು, ಬೇರೆ ಎಲ್ಲದಕ್ಕೂ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ಗಳು.
ಐತೆ, ಮೂರ್ ಮಿನಿಮಮ್ ಮೂರ್ ದಿವಸ ಆಯ್ತು, ಮಿನಿಮಮ್ ಮೂರ್ ದಿವಸ ಇರ್ಬೇಕು.
ಹತ್ತು ದಿವಸ ಪರ್ಮಿಷನ್.
ಏ ಮೂರ್ ದಿವಸ ಬೇಕಣ್ರಿ,
ಎಲ್ಲ ಪ್ರೋಗ್ರಾಮ್ ಆಗೈತೆ, ನಾಳೆ ಬಿಸ್ತಾ ಇದ್ದೀರಾ.
ಕಾರ್ಯಕ್ರಮ ಯಶಸ್ವಿ ಪೂರ್ವವಾಗಿ ನಡೆದಿದೆ.
ಏ ಯಶಸ್ವಿ ನಮ್ಮ ಇಷ್ಟ ಅದು, ನಾವು ಮಾಡ್ತೀವೋ ನಮ್ಗೆ ಡಬ್ಬೆ,
ನಮ್ದು ಇನ್ನ ಆಗಿಲ್ಲ.
ಮಾಡಿದೀವಿ,
ನಾವು ಐದ್ ಜನ ಸೇರ್ತೀವೋ ಹತ್ತು ಜನ ಸೇರ್ತೀವೋ ಒಬ್ರೇ ಮಾಡ್ತೀವೋ, ಅದು ಸೆಕೆಂಡ್ರಿ, ಅದು ಬೇಡ ನಿಮ್ಗೆ.
ಏ ನಿಮ್ ಮಾಡ್ಬೇಡಿ, ನಾವ್ ಬಿಚ್ಕೋತೀವಿ.
ನಾವು ಮಾಡಿದೀವಿ.
ಅದು ಮಾಡಿರೋದು ನಾವು, ಅನುಭವಿಸೋದು ನಾವು. ದುಡ್ಡು ನಮ್ಮನೆಲ್ಲ ತಂದಾಕಿರೋದು, ಯಾವ ಬೋಳಿ ಮಕ್ಳು ಕೊಟ್ಟಿಲ್ಲ ದುಡ್ಡ, ಅರ್ಥ ಆಯ್ತಾ? ನಿನ್ ಬೆಲ್ಟಿಂಗ್ಸ್ ದುಡ್ಡು ಕಟ್ಟಿದ್ವಿ, ನಿನಗಿದ್ದೀನಿ, ಅದು ನೀನ್ ಮಾತಾಡೋ ಅವಶ್ಯಕತೆ ಇಲ್ಲ.
ರೇ ರಾತ್ರೋರಾತ್ರಿ ರೂಲ್ಸ್ ಯಾರು ಚೇಂಜ್ ಮಾಡಿದ್ದು? ಯಾವ ಸರ್ಕಾರ ಚೇಂಜ್ ಮಾಡ್ತೀರಿ ನಿಮ್ಗೆ? ನೋಟ್ ರೇ ಏನು ಪೊಲೀಸರ್ ನಿಮ್ಮ
ಪೊಲೀಸ್ನವ್ರ ಪಾಪ ಅವ್ರನ್ನ ಯಾಕೆ ಕರಿತೀರ್ರಿ?
ಪೊಲೀಸರು ಇದ್ರೆ ಮಾತಾಡಿ.
ಮಾತ್ರ ಬರಬೇಕು.
ಈಗ ಕರ್ಕಪ್ಪ. ಏ
ರೂಲ್ಸ್ಗಳನ್ನ ಕರೆಕ್ಟಾಗಿ ಫಾಲೋ ಮಾಡ್ತಾ ಇಲ್ಲ. ಎಷ್ಟು ತರ ಆರ್ಡ್ರು, ನಾವ್ ಎಷ್ಟು ಮನವಿ ಪತ್ರಗಳು ಕೊಟ್ಟಿದೀವಿ ಅಂತ ನಮಗ್ ಗೊತ್ತು. ಗೋಳಿ ಇದು ಕಸ ತಗೊಂಡೋಗಿ ಕೆರೆ ಹತ್ರ ಹಾಕ್ತಾರೆ. ಫುಟ್ಪಾತ್ ಅಲ್ಲಿರೋಂಥ ಅಂಗಡಿಗಳನ್ನ ತೆರವುಗೊಳಿಸಿ ಅಂತ ಮನವಿ ಕೊಟ್ಟಿದೀವಿ, ಅದು ಮಾಡ್ಲಿಲ್ಲ. ಇವಾಗ ರೂಲ್ಸ್ ಅಂತಾರಲ್ಲಪ್ಪ, ಇವಾಗ ಕರ್ನಾಟಕದಲ್ಲಿ ಆದೇಶ ಆಗೈತೆ ಸಿಕ್ಸ್ಟಿ ಫಾರ್ಟಿ ಬೋರ್ಡ್ ಇರಬೇಕು ಅಂತ, ಕನ್ನಡ ಒಂದು ಸಿಕ್ಸ್ಟಿ ಪರ್ಸೆಂಟ್ ಇರಬೇಕು ಅಂತ ಪ್ರತಿಯೊಂದು ಇದಲ್ಲೂ ಆಗೈತೆ. ಆದ್ರೆ ಯಾವುದೇ ಕಾರಣಕ್ಕೂ ನಮ್ಮ ಕುಣಿಗಲ್ನ ಜನ ಆಗಿರ್ಬೋದು, ಕುಣಿಗಲ್ನ ಪುರಸಭೆ ಆಗಿರ್ಬೋದು, ಅವ್ರು ಇದ್ರ ಬಗ್ಗೆ ಮಾತೇ ಎತ್ತಲ್ಲ. ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಇಂಗ್ಲೀಷಲ್ಲೇ ಇರ್ತದೆ, ಅದ್ರ ಬಗ್ಗೆ ಯಾರು ಮಾತಾಡಲ್ಲ. ಇದಕ್ಕೆ ರೂಲ್ಸ್ ಬರಲ್ವಾ? ಬರೀ ಹಿಂದೂ ಧಾರ್ಮಿಕ ಕಾರಣ ಕೆಲಸಗಳು ಮಾಡ್ಬೇಕಾದ್ರೆ ಮಾತ್ರ ಇವ್ರಿಗೆ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ನೆನಪಾಗೋದು ಅಂತ ಅನ್ಸುತ್ತೆ. ಇಲ್ಲಿ ಹಿಂದೂ ವಿರೋಧಿಗಳ ಕೆಲಸ ನಡೀತಾ ಐತೆ. ಇದು ಹಿಂಗೆ ಆಯ್ತು ಅಂದ್ರೆ ಇವತ್ತು ಏನಾದ್ರೂ ಪರವಾಗಿಲ್ಲ, ಹೋರಾಟ ಮಾಡಕ್ಕೆ ನಾವು ಸಿದ್ಧ ಇದೀವಿ, ಹೋರಾಟ ಮಾಡ್ತೀವಿ.
ಈಗ ಒಂದ್ ನಿಮಿಷ ಇರಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ ಇರಲ್ಲ, ಒಂದ್ ನಿಮಿಷ ಇರಲ್ಲ.
ಪರ್ಮಿಷನ್ ಕೊಟ್ಟವ್ರು
ಈಗ ಆಯ್ತು, ತಹಸೀಲ್ದಾರ್ ಪೊಲೀಸ್ ನಾವ್ ಯಾರು ಕೊಟ್ಟಿಲ್ಲಪ್ಪ, ಅವ್ರು ಯಾರು ನಮ್ ಪರ್ಮಿಷನ್ ಕೊಟ್ಟು ನೀನ್ ತಾನೇ ಕೊಟ್ಟಿರೋದು.
ಹಾ, ಕೊಟ್ಟಿರೋದ್ ನಿಂತಾನೆ.
ಕಸ್ಕೊ, ಎಲ್ಲಾನು ಕಸ್ಕೊಂಡು, ಎಲ್ಲ ಎಲ್ಲಾನು ಕಸ್ಕೊಳಪ್ಪ, ಎಲ್ಲಾನು ಕಸ್ಕೊಂಡು ಇಲ್ಲೇ ಕಸ್ಕೊಂಡು ಏನಾಯ್ತು ಆಗ್ಲೇ ಇವತ್ತು ಆ ಸ್ಪಾಟ್ ಅಲ್ಲಿ ಎಲ್ಲ ತೆರವು ಆಗ್ಬೇಕು,
ಹಾ
ಎಲ್ಲ ಕ್ಲಿಯರ್ ಆಗ್ಬೇಕು,
ತೆರವು ಮಾಡ್ಕೊ,
ಹಾ
ಎಲ್ಲ ಕ್ಲಿಯರ್ ಆಗ್ಬೇಕು.
ಎಲ್ಲ ಕ್ಲಿಯರ್ ಆಗ್ಬೇಕು ಇವತ್ತು.
ನೀನ್ ರೂಲ್ಸ್ ಬಗ್ಗೆ ಮಾತಾಡಿದ್ಯಲ್ವಾ?
ರಾಮಲಲ್ಲನ ಪ್ರತಿಷ್ಠಾಪನೆಯಾಗಿ ಒಂದು ದಿನ ಕೂಡ ಕಳೆದಿಲ್ಲ. ಎಲ್ಲ ಕಡೆ ರಾಮನ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದಾರೆ. ನಮ್ಮ ಕುಣಿಗಲ್ನಲ್ಲೂ ಕೂಡ ನಾವು ಕೂಡ ನಮ್ಮ ವಿಶ್ವ ಹಿಂದೂ ಪರಿಷತ್ತು ಅತ್ಯ ಅದ್ದೂರಿಯಾಗಿ ಆಚರಣೆ ಮಾಡ್ದೋ. ಅದಕ್ಕೆ ಒಂದು ನೆನಪಾಗಿ ಪಟ್ಟಣದ ರಾಜ ಬೀದಿಗಳಲ್ಲಿ ರಾಮನನ್ನ ಭಾವಚಿತ್ರ ಇರ್ತಕ್ಕಂಥ ಒಂದು ಬಂಟಿಂಗ್ಸ್ಗಳನ್ನ ನಾವು ಪ್ರದರ್ಶನ ಮಾಡಿದ್ದು. ಅದೇ ರೀತಿ ಬೇರೆಯವರು ಕೂಡ ಮಾಡಿದ್ರು. ಇವತ್ತು ದೇಶದಲ್ಲಿ ರಾಮರಾಜ್ಯ ಮಾಡ್ಬೇಕು ಅಂತ ಹೊರಟವ್ರೆ, ಕುಣಿಗಲ್ಲಲ್ಲಿ ಎಲ್ಲ ರಾಮರಾಜ್ಯ ಆಗ್ಬೇಕು ಅಂತ ಹೇಳಿ ಕನ್ಸ್ಕೊಂಡಿರುವಂತಕ್ಕಂಥ ಎಲ್ಲ ಲಕ್ಷಾಂತರ ಕೋಟ್ಯಾಂತರ ಹೃದಯಗಳು ಇರ್ಬೇಕಾದ್ರೆ ಕೇವಲ ಒಂದೇ ಒಂದು ದಿನ ರಾಮನ ಭಾವಚಿತ್ರವನ್ನ ಇಲ್ಲಿ ಇರೋಕೆ ನಮ್ಮ ಕುಣಿಗಲ್ ಪುರಸಭೆ ಬಿಟ್ಟಿಲ್ಲ. ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ಕುಣಿ ಇವರು ರಾಮರಾಜ್ಯ ಮಾಡಕ್ಕೆ ಇಷ್ಟ ಇಲ್ಲ. ಇವತ್ತು ಕೂಡ ಇವರು ರಾವಣ ರಾಜ್ಯ ಮಾಡ್ಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಆಡಳಿತ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಮತ್ತೆ ಇಲ್ಲಿನ ಸ್ಥಳೀಯ ಒಂದು ಪುರಸಭೆ ಒಂದು ವರ್ಗ ಏನಿದೆ ತುಂಬಾ ಕೆಳಮಟ್ಟದಲ್ಲಿ ನಡ್ಕೊತಾ ಇದೆ. ಅದು ರಾಮನ ಒಂದು ಬಂಟಿಂಗ್ಸ್ಗಳು ಯಾವ ರೀತಿ ಅಂತಂದ್ರೆ ನಾರ್ಮಲ್ ಆಗಿ ಯಾವ್ದೋ ರಾಜಕಾರಣಿಗಳು ಬಂಟಿಂಗ್ಸ್ ಕಿತ್ತು ಬಿಸಾಕೋ ರೀತಿ ಒಂದು ಕಸದ ರೀತಿ ನಮ್ಮ ರಾಮನ ಒಂದು ಭಾವಚಿತ್ರವನ್ನು ನಡೆಸ್ಕೊಂಡಿದ್ದಾರೆ. ನಿಜವಾಗ್ಲೂ ಕೂಡ ಇವರು ರಾಮರಾಜ್ಯ ಮಾಡ ಇವರು ರಾವಣನ ವಂಶಸ್ಥರು ಇವರೆಲ್ಲ.
ಏನೇನ್ ರೂಲ್ಸ್ ಐತೆ ನಿನಗೆ? ಇದನ್ ತೆರವುಗೊಳಿಸ್ಬೇಕು.
ಸಿಕ್ಸ್ಟಿ ಫಾರ್ಟಿ ಬೋರ್ಡ್ ಫುಟ್ಪಾತ್ ಅಲ್ಲಿರೋಂಥ ಅಂಗಡಿಗಳು ಪ್ರತಿಯೊಂದು ತೆರವಾಗ್ಬೇಕು, ಸರಿನಾ?
ಸಿಕ್ಸ್ಟಿ ಫಾರ್ಟಿ ಪ್ಯಾಟರ್ನ್ ಎಲ್ಲಾ ಬೋರ್ಡು ನೀನ್ ಚೇಂಜ್ ಮಾಡಿಸ್ಕೊಡ್ಬೇಕು. ನೋಟಿಸ್ ಕೊಡ್ತೀವಿ, ಅದಕ್ಕೂ ನೋಟಿಸ್ ಕೊಡ್ತೀವಿ, ಎಲ್ಲದಕ್ಕೂ ಚೇಂಜ್ ಮಾಡಿಸ್ಕೊಡು.
ಆಯ್ತು, ನಿನ್ನ ನಿನ್ನ ನ್ಯಾಯ ತಾನೆ, ನಮ್ದು ನ್ಯಾಯನೇ.
ಹಾ,
ಕಸ್ಕೊ
ನಮ್ದು ನಾನು
ನಮ್ದು ನ್ಯಾಯನೇ.
ಎಲ್ಲ ಕಸ್ಕೊ,
ಕೊಟ್ಬಿಡ್ತೀನಿ, ಎಲ್ಲ ಕ್ಲೀನ್ ಮಾಡ್ಬಿಡೋಣ,
ಮಾಡ್ಸು, ಹೋಗ್ಬಿಟ್ಟು ಹೋಗ್ಬಿಟ್ಟು ಇವತ್ತು
ಬೇಡ, ಯಾರ್ಗೆ ಯಾರಿಗೂ ಆಗೋದ್ ಬೇಡ,
ಎಲ್ಲ ಆಗ್ಬಿಡ್ಲಿ.
ಕಾಂಪ್ಲೆಕ್ಸ್ ಅಲ್ಲಿ ಎಷ್ಟೈತೆ ಅದನ್ನ ಮಾಡಿಸ್ಬಿಟ್ಟು ಮಾಡ್ಬಿಟ್ಟು ಮಾತಾಡಿ ನೀನು.
ಯಾರಿಗೇನು ಆಗೋದ್ ಬೇಡ, ನೀ ಎಲ್ಲ ತಗ್ಸೀಗ ತಗ್ಸ್ಬಿಟ್ಟು ಮಾತಾಡು.
ರೂಲ್ಸ್ ಅಂಡ್ ರೆಗ್ಯುಲೇಷನ್ ಅಂತೆ ಚೇಂಜ್ ಆಗ್ಬಿಟ್ಟು ರೂಲ್ಸ್
ರೂಲ್ಸ್ ರೆಗ್ಯುಲೇಷನ್ ಎಲ್ಲ ಮಾತಾಡ್ತಿಲ್ಲ, ನಿನ್ನ ಇದಕ್ಕೆ ನೀನ್ ಮಾತಾಡು.
ನಮ್ಮನ್ನ ಅಟ್ಲೀಸ್ಟ್ ನಮ್ಮನ್ನಾದ್ರೂ ಕೇಳ್ಬೋದಾಗಿತ್ತು, ಈ ತರ ನಾವು ತೆಗಿತೀವಿ ಅಂತ ಹೇಳ್ಬೋದಾಗಿತ್ತು. ಆದ್ರೆ ಇವತ್ತು ನಮ್ಮ ಭಾಗವ ಹಿಂದೂ ಧ್ವಜ ಅಥವಾ ಭಾಗವ ಏನ್ ನಾವು ಭಾಗವತ ಇದನ್ನ ನಾವು ಕಟ್ಟಿದ್ವಿ, ನಾವು ಬಂಟಿಂಗ್ಸ್ ಅನ್ನ ಕಟ್ಟಿದ್ವಿ, ಮತ್ತೆ ಮರ್ಯಾದಾ ಪುರುಷೋತ್ತಮ ಶ್ರೀರಾಮನ ಒಂದು ನಾವು ಫ್ಲೆಕ್ಸ್ ಅನ್ನ ಹಾಕಿದ್ವಿ. ಪೂರ್ವ ಯಾವುದೇ ಮಾಹಿತಿಯನ್ನ ನೀಡದಲೆ ಇವತ್ತು ನಗರದಾದ್ಯಂತ ವಿತ್ತು ಪೊಲೀಸವ್ರನ್ನ ಕರ್ಕೊಂಡು ಪೊಲೀಸರ ದಬ್ಬಾಳಿಕೆ ದೌರ್ಜನ್ಯವನ್ನು ಮಾಡ್ಕೊಂಡು ಇಲ್ಲಿ ನಮ್ಮ ಬಂಟಿಂಗ್ಸ್ ಅನ್ನ ಕಿತ್ಕೊಂಡು ಹೋಗ್ತಾ ಇದ್ದಾರೆ.
ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ. ಪ್ರಭು ಶ್ರೀರಾಮಚಂದ್ರನಿಗೆ, ಪ್ರಭು ಶ್ರೀರಾಮಚಂದ್ರನಿಗೆ, ಪುರಸಭೆಯ ಆಡಳಿತ ವರ್ಗಕ್ಕೆ, ಪುರಸಭೆಯ ಆಡಳಿತ ವರ್ಗಕ್ಕೆ.